ಹಾಯ್ ಫ್ರೆಂಡ್ಸ್, Masth Magaa.comಗೆ ಸ್ವಾಗತ. ನಾನು Amar Prasad. ಇದು Itihasa Darshana ಸರಣಿ. ಸ್ನೇಹಿತರೆ, ಕಳೆದ ಸಂಚಿಕೆಯಲ್ಲಿ ನಾವು ವೃಜ್ಜಿ ಹಾಗೂ Magadha ಸಾಮ್ರಾಜ್ಯದ ಬಗ್ಗೆ, ಅಜಾತ ಶತ್ರುವಿನ ಯುದ್ಧದ ಬಗ್ಗೆ ನೋಡ್ತಾ ಇದ್ವಿ. ಆ ಯುದ್ಧದಲ್ಲಿ ಅಜಾತ ಶತ್ರು ಭಯಂಕರ ಆಯುಧಗಳನ್ನು ಬಳಕೆ ಮಾಡ್ತಾ ಇದ್ರು, ವೃಜ್ಜಿ ರಾಜರನ್ನ ಪುಡಿಗಟ್ತಾ ಇದ್ರು ಅಂತ ಹೇಳಿದ್ವಿ. ಆದರೆ ಭಯಂಕರ ಶಸ್ತ್ರ ಏನೋ ಬಳಸಿದ್ರು, ಆದರೆ ವೃಜ್ಜಿಯರನ್ನ ಸೋಲ್ಸೋದಷ್ಟು ಸುಲಭ ಇತ್ತಾ? ಖಂಡಿತ ಸುಲಭ ಇರಲಿಲ್ಲ. ಅಜಾತ ಶತ್ರು ಸೋಲಿನ ಸಮೀಪಕ್ಕೆ ಬಂದು ಕಡೇ ಗಳಿಗೆಯಲ್ಲಿ ಪಾರಾಗಿದ್ದ. ಹಾಗಿದ್ರೆ ಅಲ್ಲೇನಾಗಿತ್ತು? ಅತ್ಯಾಧುನಿಕ ಅಸ್ತ್ರ ಬಳಕೆಯಾದರೂ ವೃಜ್ಜಿ ರಾಜರು ಬಗ್ತಾ ಇರಲಿಲ್ಲ. ಯಾಕೆ? ಬನ್ನಿ ಈ ವಿಡಿಯೋದಲ್ಲಿ ಅದನ್ನ ನೋಡ್ತಾ ಹೋಗೋಣ. ಸ್ನೇಹಿತರೆ, ವೃಜ್ಜಿ ಹಾಗೂ ಅಜಾತಶತ್ರುವಿನ ಯುದ್ಧ ಬರ್ತಿ 16 ವರ್ಷ ನಡೀತು ಅಂತ ಮುಂಚೆನೆ ನಿಮಗೆ ಮಾಹಿತಿ ಗೊತ್ತಾಗಿದೆ. 16 ವರ್ಷ ಅಂದಾಗಲೇ ನಿಮಗೆ ಗೊತ್ತಾಗಿರಬೇಕು ಅಲ್ಲಿ ಇಬ್ಬರು ಸಾಮಾನ್ಯರೇನಾಗಿರಲಿಲ್ಲ ಅಂತ. ಅಜಾತಶತ್ರು ಮತ್ತು ವೃಜ್ಜಿರಾಜರು ಆ ಕಾಲದ ಬಲಿಷ್ಠ ಶಕ್ತಿಗಳು. ಆದರೆ ಅಜಾತಶತ್ರುವಿಗೆ ಹೋಲಿಸ್ಕೊಂಡ್ರೆ ವೃಜ್ಜಿರಾಜರು ಸಾಕಷ್ಟು ಮುಂದೆ ಇದ್ರು. ವೃಜ್ಜಿಗಳ ನೇತೃತ್ವ ವಹಿಸಿದ್ದ ಚೇತಕ ತನ್ನ ಸ್ವಂತ ಮಿತ್ರರಾದ 9 ಮಲ್ಲರು, 8 ಲಿಚ್ಚವಿಗಳು ಮತ್ತು ಕಾಶಿ ಕೋಸಲದ 18 ರಾಜರನ್ನ ಒಗ್ಗೂಡಿಸಿದ್ದ. ಎಲ್ಲ ರಾಜರು ತಲಾ 3,000 ಕುದುರೆಗಳು, 3,000 ಆನೆಗಳು, 3,000 ರಥ ಮತ್ತು 30,000 ಸೈನಿಕರೊಂದಿಗೆ ಬಂದರು. ಒಟ್ಟಾರೆ 57,000 ಆನೆಗಳು, 57,000 ರಥಗಳು, 57,000 ಕುದುರೆಗಳು ಮತ್ತು 5,70,000 ಪದಾತಿ ಸೈನಿಕರು ಟೋಟಲ್ ಆಗಿ ವೃಜ್ಜಿ ಸೇನೆಯಲ್ಲಿದ್ದರು. ಇಷ್ಟು ಬಲಿಷ್ಠ ಮೈತ್ರಿಕೂಟ ಇತ್ತು. ಈ ಕಡೆ ಅಜಾತಶತ್ರುವಿನ ಕಡೆ 30,000 ಕುದುರೆಗಳು, 30,000 ಆನೆಗಳು, 30,000 ರಥಗಳು ಮತ್ತು 3 ಲಕ್ಷ ಸೈನಿಕರಿದ್ರು. ಸೊ ಅಜಾತಶತ್ರುವಿಗಿಂತ ಅತ್ಯಂತ ಸಮರ್ಥ ಮತ್ತು ದೊಡ್ಡ ಸೇನೆ ವೃಜ್ಜಿಗಳ ಬಳಿ ಇತ್ತು. ಹೀಗೆ ಯುದ್ಧ ಆರಂಭ ಆಯಿತು. ರಾಜ ಚೇತಕ ಕೂಡ ಅಜಾತಶತ್ರುವಿನಂತೆ ಮಹಾಪರಾಕ್ರಮಿಯಾಗಿದ್ದ. ಆದರೆ ಆತನಿಗೊಂದು ವೀಕ್ನೆಸ್ ಇತ್ತು. ಏನಂದ್ರೆ, Mahabharata ದ ಕರ್ಣ ತೊಟ್ಟ ಬಾಣವನ್ನ ಮತ್ತೆ ತೊಡಲ್ಲ ಅಂತ ಯಾವ ಥರ ಹೇಳಿದ್ರು, ಅದೇ ರೀತಿ ಯುದ್ಧದಲ್ಲಿ ದಿನಕ್ಕೆ ಒಂದಕ್ಕಿಂತ ಹೆಚ್ಚು ಬಾಣಗಳನ್ನು ಹೊಡೆಯಲ್ಲ ಅಂತ ಈತ ಪ್ರತಿಜ್ಞೆ ಮಾಡಿದ. ಹೀಗಾಗಿ ಈ ಯುದ್ಧ ಸಾಕಷ್ಟು ದಿನಗಳ ಕಾಲ ಎಳ್ಕೊಂಡು ಹೋಯಿತು. ಆದರೆ ಇವನು ಹೂಡಿದ ಬಾಣ ಯಾವುದೇ ಕಾರಣಕ್ಕೂ ಗುರಿ ತಪ್ತಾ ಇರಲಿಲ್ಲ. ಇದರ ಫಲವಾಗಿ ಅಜಾತಶತ್ರು ಸಾಕಷ್ಟು ಸಲ ಸೋಲಿನ ಹತ್ರಕ್ಕೂ ಹೋಗಿದ್ದ. ಆದರೆ ಈ ಸೋಲು ಎದುರಾಗುವಷ್ಟರಲ್ಲಿ ಅಜಾತಶತ್ರು ಕೈಗೆ ದೊಡ್ಡ ಅಸ್ತ್ರ ಸಿಗುತ್ತೆ. ಅದೇ ರಥ ಮುಸಲ ಮತ್ತು ಮಹಾಶೀಲಕಂಠಕ. ಏನಿದು ರಥ ಮುಸಲ ಮತ್ತು ಮಹಾಶೀಲಕಂಠಕ ಅಂದ್ರೆ? ಸ್ನೇಹಿತರೆ, ಕಳೆದ ಸಂಚಿಕೆಯಲ್ಲಿ ಹೇಳಿದ್ವಲ್ಲ, ಅದೇ ಆಯುಧಗಳಿವು. ದೈವಿ ಶಕ್ತಿ ಸಹಾಯದಿಂದ ಅಜಾತಶತ್ರು ಕೈಗೆ ಇವು ಸಿಕ್ಕಿದ್ವು ಅಂತ Jain ಸಾಹಿತ್ಯಗಳು ಹೇಳ್ತವೆ. ಅಜಾತಶತ್ರು ಸೋಲಿನತ್ತ ಹೊರಳ್ತಾ ಇದ್ದಾಗ ದೇವರನ್ನ ಕುರಿತು 3 ದಿನ ತಪಸ್ಸು ಮಾಡಿದ್ರಂತೆ. ಆಗ ಸಕ್ರೇಂದ್ರ ಮತ್ತು ಚಾರ್ಮೇಂದ್ರ ಅನ್ನೋ ಇಂದ್ರಲೋಕದ ದೇವತೆಗಳು ಅಜಾತಶತ್ರುಗೆ ಹೆಲ್ಪ್ ಮಾಡಿದ್ರು ಅಂತ Jain ಸಾಹಿತ್ಯ ಹೇಳುತ್ತೆ. ಇರಲಿ, ಸಾಹಿತ್ಯ ಏನೇ ಹೇಳಲಿ, ಅದು ದೇವರು ಬಂದು ಕೊಟ್ಟಿದ್ದಾಗಿರಲಿ ಅಥವಾ ಈತನ ವಿಜ್ಞಾನಿಗಳು ನಿರ್ಮಾಣ ಮಾಡಿದಂತಹ ಆಧುನಿಕ ಶಸ್ತ್ರಾಸ್ತ್ರಗಳು ಆಗಿನ ಕಾಲದ ಮಟ್ಟಿಗೆ ಆಗಿರಲಿ. ಈ ರೀತಿ ಚೇತಕನ ವಿರುದ್ಧ ಸೋಲುವ ಸಂದರ್ಭದಲ್ಲಿ ಅಜಾತಶತ್ರು ತನ್ನ ವಿರೋಧಿಗಳ ಮೇಲೆ ಈ ಕಲ್ಲುಗಳನ್ನು ಥ್ರೋ ಮಾಡೋ, ಅಂದರೆ ಈಗಿನ ಕಾಲದ ಆಧುನಿಕ ಯುದ್ಧ ಟ್ಯಾಂಕ್ ಥರದ ರೀತಿಯ ಆಯುಧದಿಂದ ದಾಳಿ ಮಾಡಿದ್ರು. ಅದರ ಹೆಸರೇ ಮಹಾಶೀಲಕಂಠಕ. ಇದೊಂದೇ ಆಯುಧದಿಂದ 1 ಲಕ್ಷ ಸೈನಿಕರನ್ನ ಅಜಾತಶತ್ರು ಕೊಂದಿದ್ದ ಅಂತ ಹೇಳಲಾಗುತ್ತೆ. ಹಾಗೆ ಇನ್ನೊಂದು ರೀತಿಯ ಭಯಾನಕ ರಥವನ್ನು ಕೂಡ ಅದೇ ಟೈಮ್ನಲ್ಲಿ ಬಳಸಲಾಗಿತ್ತು. ಇದು ಲಕ್ಷ ಲಕ್ಷ ಸೈನಿಕರನ್ನ ಕೊಂದು ರಣರಂಗದಲ್ಲಿ ಅಜಾತಶತ್ರುವಿನ ಕೈ ಮೇಲ್ಮಾಡ್ತು. ಅಜಾತಶತ್ರು ಗೆದ್ದ. ಚೇತಕ ತನ್ನ ರಾಜಧಾನಿಗೆ ಹೋಗಿ ಆಶ್ರಯ ಪಡೆದ. ಸ್ನೇಹಿತರೆ, ಈ ವೃಜ್ಜಿ ಮತ್ತು ಅಜಾತಶತ್ರುವಿನ ಕಾಳಗದ ಸಂದರ್ಭದಲ್ಲಿ ಆಮ್ರಪಾಲಿ ಅನ್ನೋ ಒಂದು ಕತೆ ಬರುತ್ತೆ. ಐತಿಹಾಸಿಕವಾಗಿ ಅದಕ್ಕೆ ಯಾವುದೇ ದಾಖಲೆಗಳಿಲ್ಲ. ಆದರೆ ಈ ಜಾತಕ ಕಥೆಗಳಲ್ಲಿ ಅಥವಾ ಈ ದಂತ ಕಥೆಗಳಲ್ಲಿ ಇದರ ಉಲ್ಲೇಖ ಸಿಗುತ್ತೆ. ಆಮ್ರಪಾಲಿ ಅಂದರೆ ಈಕೆ ವೈಶಾಲಿಯಲ್ಲಿದ್ದ ಒಬ್ಬ ಅಪ್ರತಿಮ ಸುಂದರಿ. ವೈಶಾಲಿ ರಾಜ ಮನುದೇವ ಅಂದರೆ ಈ ಚೇತಕನಿಗೂ ಮುಂಚೆ ಇದ್ದಂಥ ರಾಜ. ಆತ ಈಕೆ ಮೇಲೆ ಕಣ್ಣು ಹಾಕಿರ್ತಾನೆ. ಈಕೆಯನ್ನ ಎಳ್ಕೊಂಡು ಬಂದು ನಗರ ವಧುವಾಗು, ವೇಶ್ಯೆ ಆಗುವಂತ ಆದೇಶ ಕೊಡ್ತಾನೆ. ಆಮ್ರಪಾಲಿ ಒತ್ತಾಯಪೂರ್ವಕವಾಗಿ ಇದಕ್ಕೆ ಒಪ್ಪಿಕೊಳ್ಬೇಕಾಗತ್ತೆ. ಆಮ್ರಪಾಲಿಯ ಪ್ರೇಮಿ ಮತ್ತು ಗಂಡನಾಗಿದ್ದ ಪುಷ್ಪಕುಮಾರನನ್ನ ಕೂಡ ಮದುವೆಯಾದ ದಿನವೇ ಈ ಮನುದೇವ ಕೊಲ್ಲಿಸ್ತಾನೆ. ಇದರಿಂದ ಆಮ್ರಪಾಲಿ ನಗರ ವಧುವಾಗಿ ಕೆಲಸ ಮಾಡ್ತಿರ್ತಾಳೆ. ಬಳಿಕ Magadha ರಾಜ್ಯದ Bimbasara ವೈಶಾಲಿ ಮೇಲೆ ದಾಳಿ ಮಾಡಿದಾಗ ಈಕೆಯ ಮೇಲೆ ಪ್ರೇಮ ಶುರುವಾಗುತ್ತೆ. ಮದುವೆಯಾಗ್ತಾನೆ, ಮಗುವಾಗುತ್ತೆ. ಆದರೆ ವೈಶಾಲಿ ಬಿಟ್ಟು ಆಕೆ ಮಗಧಕ್ಕೆ ಬರೋದಿಲ್ಲ. ಇದರಿಂದ ಆಕೆ ಅಲ್ಲೇ ಉಳ್ಕೊಳ್ತಾಳೆ. ವಿಪರ್ಯಾಸ ಅಂದರೆ ಕೆಲವೇ ವರ್ಷಗಳಲ್ಲಿ Bimbasara ನ ಮಗ ಅಜಾತಶತ್ರು ವೈಶಾಲಿ ಮೇಲೆ ದಾಳಿ ಮಾಡಿದಾಗ ಈಕೆಯನ್ನ ಮೋಹಿಸ್ತಾನೆ. ಈಕೆ ಒಪ್ಪಲ್ಲ, ನಿರಾಕರಿಸ್ತಾಳೆ. ಈಕೆಯನ್ನ ಬಂಧಿಸಲಾಗತ್ತೆ. ಬಂಧಿಸಿದವನು ನನ್ನ ಗಂಡನ ಮಗ ಅಂತ ಗೊತ್ತಾಗಿ ಈಕೆ ಇನ್ನಷ್ಟು ದುಃಖ ಪಡ್ತಾಳೆ. ಆಮೇಲೆ ಅಜಾತಶತ್ರು ಈಕೆಯನ್ನ ಬಿಡುಗಡೆಗೊಳಿಸ್ತಾನೆ. ಕೊನೆಗೆ ಸೌಂದರ್ಯದಿಂದಲೇ ಇಷ್ಟೆಲ್ಲ ಆಗ್ತಾ ಇದೆ ಅಂತ ಜೀವನದ ಮೇಲೆ ವೈರಾಗ್ಯ ಬಂದು Buddha ನ ಶಿಷ್ಯೆಯಾಗಿ ಆಮ್ರಪಾಲಿ ಹೊರಟು ಹೋಗ್ತಾಳೆ. ಈ ಕತೆ ಒಂದೊಂದು ಕಡೆ ಒಂದೊಂದು ರೀತಿ ಇದೆ, ಆದರೆ ಇವುಗಳಿಗೆ ಸರಿಯಾದ ಐತಿಹಾಸಿಕ ದಾಖಲೆಗಳಿಲ್ಲ. ಇರಲಿ, ನಾವೀಗ ಮತ್ತೆ ಅಜಾತಶತ್ರುವಿನ ವಿಚಾರಕ್ಕೆ ಬರೋಣ. ವೃಜ್ಜಿಗಳನ್ನು ಗೆದ್ದ ಅಜಾತಶತ್ರು ನಂತರ ಇನ್ನುಳಿದ ಚಿಕ್ಕ ಪುಟ್ಟ ರಾಜರನ್ನೆಲ್ಲ ಗೆದ್ದು ಬಲಿಷ್ಠ ರಾಜ್ಯವನ್ನು ನಿರ್ಮಾಣ ಮಾಡ್ತಾನೆ. ಹೊಸ ರಾಜಧಾನಿ ಅಂದರೆ ಪಾಟ್ನಾ ಕಟ್ತಾನೆ. ಇದ್ದ ಶತ್ರುಗಳನ್ನೆಲ್ಲ ನಾಶ ಮಾಡಲಾಗುತ್ತೆ. ಇದರ ನಡುವೆನೇ ಈತ ಧರ್ಮ ಕಾರ್ಯಗಳು ಕೂಡ ನಡೆಸ್ತಾನೆ. ಅಜಾತಶತ್ರು ಬೌದ್ಧ ಸಮ್ಮೇಳನವನ್ನ ಮಾಡ್ತಾನೆ. ನಿಮಗೆ ಗೊತ್ತಿರೋ ಹಾಗೆ ಈತನ ಪೂರ್ವಿಕರ ಕಾಲದಲ್ಲಿ ರಾಜಗೃಹ Magadha ರಾಜ್ಯದ ರಾಜಧಾನಿಯಾಗಿತ್ತು. ಆದರೆ ಅಜಾತಶತ್ರು ಪಾಟಲಿಪುತ್ರ ಕಟ್ಟಿ ತನ್ನ ರಾಜಧಾನಿಯನ್ನಾಗಿ ಮಾಡಿಕೊಂಡಿದ್ದ.
ಮಗನಿಂದಲೇ ಹತ್ಯೆ. ಸ್ನೇಹಿತರೆ, Bimbasara ನನ್ನ ಹತ್ಯೆ ಮಾಡಿ ಹೇಗೆ ಅಜಾತಶತ್ರು ಸಿಂಹಾಸನವನ್ನು ವಶಕ್ಕೆ ಪಡೆದನೋ ಅದೇ ರೀತಿ ಅಜಾತಶತ್ರು ಕೂಡ ಮಗನಿಂದಲೇ ಹತ್ಯೆಯಾದ ಅಂತ ದಾಖಲೆಗಳು ಹೇಳ್ತವೆ. ಅಂದರೆ ಆಗಿನ ಕಾಲದಲ್ಲಿ ಹೆಚ್ಚಿನವರು ರಾಜರು ಮಕ್ಕಳಿಗೆ ಜನ್ಮ ಕೊಡೋದ್ರ ಬದಲಾಗಿ ತಮ್ಮ ಕೊಲೆಗಾರರಿಗೆ ಜನ್ಮ ಕೊಡ್ತಿದ್ರು ಅಂತ ಕಾಣುತ್ತೆ. ಮಗ ಉದಯನ್ ರಾಜ್ಯದಾಸೆಗೆ ಬಿದ್ದು ಕ್ರಿಸ್ತಪೂರ್ವ 460 ಅಥವಾ 461ರ ಅವಧಿಯಲ್ಲಿ ಕೊಂದು ಸಿಂಹಾಸನ ಪಡೆದ ಅಂತ ಹೇಳಲಾಗಿದೆ. ಈ ಮೂಲಕ 3 ತಲೆಮಾರುಗಳು ಕೂಡ ತಂದೆ ವಿರುದ್ಧವೇ ಹೊಡೆದಾಡಿ ಅವ್ರನ್ನ ಮುಗಿಸಿ ಸಿಂಹಾಸನ ಪಡೆದಂಗಾಗಿದೆ. ಇಲ್ಲಿ ಅಂದರೆ 3 ತಲೆಮಾರು ಕೂಡ ಮಕ್ಕಳ ಬದಲಿಗೆ ಕೊಲೆಗಾರರಿಗೆ ಜನ್ಮ ಕೊಟ್ಟಿದ್ರು ಅಂತ ಆಗುತ್ತೆ ಅವರೇ. ಅಷ್ಟು ಮಾತ್ರ ಅಲ್ಲ, ಕೆಲ ದಾಖಲೆಗಳ ಪ್ರಕಾರ ಇಡೀ ಹರ್ಯಾಂಕ ಸಂತತಿಯ ಎಲ್ಲರೂ ಕೂಡ ಅಪ್ಪನನ್ನ ಕೊಂದು ರಾಜ್ಯಭಾರ ಮಾಡಿದ್ರು ಅಂತ ಹೇಳ್ತಾರೆ. ಅಷ್ಟರ ಮಟ್ಟಿಗೆ ಇವರಲ್ಲಿ ಕೊಲೆಗಾರ ಮಕ್ಕಳಿಗೆ ಜನ್ಮ ಕೊಟ್ಟ ಪರಂಪರೆ ಇದೆ ಅಂತ. ಸೊ ಕೊನೆ ದಿನಗಳಲ್ಲಿ ಅಜಾತಶತ್ರುವಿಗೆ ತಾನು ಈ ಹಿಂದೆ ಮಾಡಿದ ಮೋಸದ ಯುದ್ಧಗಳು ಎಲ್ಲವೂ ನೆನಪಿಗೆ ಬರ್ತಾ ಇತ್ತಂತೆ. ಈತ ತನ್ನ ದುರಾಕ್ರಮಣಗಳ ಬಗ್ಗೆ ತುಂಬ ಪಶ್ಚಾತ್ತಾಪ ಪಟ್ಟಿದ್ದ ಅಂತಲೂ ಹೇಳ್ತಾರೆ. ಹೇಗೆ Bimbasara ನಿಂದ ಆರಂಭ ಆದ ಹರ್ಯಂಕ ಸಂತತಿ, ಆಮೇಲೆ ಅಜಾತಶತ್ರು, ಉದಯನ್, ಅನುರುದ್ಧ ಹೀಗೆ ಕಂಟಿನ್ಯೂ ಆಗ್ತಾ ಹೋಯಿತು. ಆಮೇಲೆ ಶೈಶುನಾಗ ಸಂತತಿ ಆಡಳಿತ ಮಾಡುತ್ತೆ. ಮುಂದೆ ಈ ದೇಶದ ದಿಕ್ಕನ್ನೇ ಬದಲಿಸಿದ ಅಥವಾ ಬದಲಿಸೋಕೆ ಕಾರಣವಾದ ನಂದರು ಈ ರಾಜ್ಯದ ಮೇಲೆ ನಿಯಂತ್ರಣ ಸಾಧಿಸ್ತಾರೆ. ಹಾಗಿದ್ರೆ ಯಾರು ಆ ನಂದರು, ಅವರ ಹಿನ್ನೆಲೆ ಏನು, ಭಾರತದ ಇತಿಹಾಸದಲ್ಲಿ ನಂದರಿಗೆ ಯಾಕಷ್ಟು ಮಹತ್ವ, ಅದನ್ನು Itihasa Darshana ಸರಣಿಯ ಮುಂದಿನ ಎಪಿಸೋಡ್ಸಲ್ಲಿ ಮಿಸ್ ಮಾಡದೆ ನೋಡಿ. ಅದು ಪಬ್ಲಿಷ್ ಆದಾಗ ಇಲ್ಲಿ ಬಂದಿರುತ್ತೆ, ಕ್ಲಿಕ್ ಮಾಡಿದ್ರೆ ಆಯಿತು. Thank you so much. ಮತ್ತೆ ಮತ್ತೆ ಭೇಟಿ ಆಗ್ತಿರೋಣ. ನಮಸ್ಕಾರ.